ಇವತ್ತು ಮಧ್ಯಾಹ್ನ ಊಟಕ್ಕೆ ಗಸಗಸೆ ಪಾಯಸ ಇರಲಿ ಅಂತಂದು ಗಸಗಸೆ ಪಾಯಸ ಮಾಡೋಣ ಅಂದ್ಕೊಂಡೆ. ಒಂದು ಪಾತ್ರೆಯಲ್ಲಿ ಗಸಗಸೆ, ಅಕ್ಕಿ, ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಇವು ಮೂರು ಹಾಕ್ಕೊಂಡು ಸ್ಟವ್ ಮೇಲಿಟ್ಟು ಲೋ ಫ್ಲೇಮಲ್ಲಿ ಗಸಗಸೆನ ಹುರಿದೆ. ಅದು ಹೇಗಿರಬೇಕು ಅಂದರೆ ಗಸಗಸೆ ಪರಿಮಳ ಘಮ್ ಅಂತ ಬರ್ತಾ ಇರಬೇಕು, ಆ ಥರ ಹುರ್ಕೋಬೇಕು. ಅದನ್ನು ಗಸಗಸೆ ಕುಡಿಯೋದ್ರಿಂದ ಬಾಡಿಗೆ ತಂಪಾಗುತ್ತೆ. ಹಾಗೆ ಇಲ್ಲಿ ಪಕ್ಕದಲ್ಲಿ ಅನ್ನಕ್ಕೂ ಇಟ್ಕೊಂಡಿದ್ದೆ, ಮಧ್ಯಾಹ್ನ ಊಟಕ್ಕೆಲ್ಲ ಲೇಟಾಗಿದೆ ಅಂತ ಅನ್ನಕ್ಕೂ ಇಟ್ಕೊಂಡು ಅನ್ನ ಕುದೀತಾ ಇತ್ತು. ಆ ಅನ್ನನ ನಾನು ಯಾವಾಗಲೂ ಮಡಿಕೆಯಲ್ಲೇ ಮಾಡೋದು. ನಮ್ಮ ಅಜ್ಜಿ, ಅಮ್ಮ ಅವರೆಲ್ಲ ಅನ್ನ, ಪಲ್ಯ, ಸಾಂಬಾರು ಎಲ್ಲದನ್ನೂ ಮಾಡ್ತಾರೆ ಮಡಿಕೆಯಲ್ಲಿ. ನನಗೆ ಮಡಿಕೇಲಿ ಮಾಡೋಕ್ಕೆ ಬರೋದು ಅಂದರೆ ಅನ್ನ ಒಂದೇ. ಇವಾಗ ಗಸಗಸೆ ಹುರಿದಾಗಿತ್ತು, ಹುರಿದಾಗಿದ್ದನ್ನ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡೆ. ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಕೊಬ್ಬರಿ, ಕೊಬ್ಬರಿನೂ ಹಾಗೆ ನನಗೆ ಯಾವಾಗ ಬೇಕೋ ಆವಾಗ ತುರ್ಕೊಂಡು ಆವಾಗ ಮಾಡೋಕ್ಕೆ ಟೈಮ್ ಇರೋಲ್ಲ. ಹಾಗಾಗಿ ನನಗೆ ಯಾವಾಗ ಫ್ರೀ ಇರುತ್ತಲ್ಲ ಆವಾಗ ಒಣ ಕೊಬ್ಬರಿನ ತುರಿದು ಬಾಕ್ಸಲ್ಲಿ ಹಾಕಿ ಫ್ರಿಜ್ಜಲ್ಲಿ ಎತ್ತಿಟ್ಟಿರ್ತೀನಿ. ಒಣ ಕೊಬ್ಬರಿ ಹಾಕಿದಾದಮೇಲೆ 2 ಏಲಕ್ಕಿ ಕಾಯಿ ಹಾಕ್ಕೊಂಡು ಅವನ್ನ ಮಿಕ್ಸಿ ಮಾಡ್ಕೊಂಡೆ. ಮಿಕ್ಸಿ ಮಾಡ್ಕೋಬೇಕಾದ್ರೆ ಮಿಕ್ಸಿ ಗಸಗಸೆ ತುಂಬ ಸಣ್ಣದ್ರಿಂದ ಬೇಗ ಮಿಕ್ಸಿ ಆಗೋಲ್ಲ. ಹಾಗಾಗಿ ಡ್ರೈ ಪೌಡರ್ನ ಫಸ್ಟ್ ಮಿಕ್ಸಿ ಮಾಡ್ಕೊಂಡು ಆಮೇಲೆ ಸ್ವಲ್ಪ ನೀರು ಹಾಕಿ ಅದನ್ನು ಕ್ಲೀನಾಗಿ ಗ್ರೈಂಡ್ ಮಾಡ್ಕೊಂಡೆ. ಗ್ರೈಂಡ್ ಮಾಡ್ಕೊಂಡು ಒಂದು ಪಾತ್ರೆಯಲ್ಲಿ ಹಾಕಿಟ್ಕೊಂಡೆ. ಆಮೇಲೆ ಹಾಕಿಟ್ಕೊಂಡಾದಮೇಲೆ ಬೆಲ್ಲನೂ ಹಾಗೆ ಬೇಕಾದಾಗೆ ಕರಗಿಸ್ಕೊಳಕ್ಕೆ ಟೈಮ್ ಇರೋಲ್ಲ ಅಂತಂದು ಫಸ್ಟೇ ಕರಗಿಸಿ ಒಂದು ಬಾಕ್ಸಲ್ಲಿ ಹಾಕಿ ಫ್ರಿಜ್ಜಲ್ಲಿ ಎತ್ತಿಟ್ಟಿರ್ತೀನಿ. ಬೆಲ್ಲ ಹಾಕಿದ ತಕ್ಷಣ ನೋಡಿ ಗಸಗಸೆ ಪಾಯಸದ ಕಲರೇ ಚೇಂಜ್ ಆಗಿಬಿಡುತ್ತೆ. ಗಸಗಸೆ ಪಾಯಸನ ಕುದಿಯೋಕ್ಕೆ ಬಿಟ್ಟು ಈ ಕಡೆ ಪಕ್ಕದಲ್ಲಿ ಅನ್ನ ನೋಡ್ಕೊಂಡೆ. ಅನ್ನ ಇನ್ನೂ ಸ್ವಲ್ಪ ಕುದಿಬೇಕಾಗಿತ್ತು. ಇದಕ್ಕೆ ಗಸಗಸೆ ಪಾಯಸಕ್ಕೆ ದ್ರಾಕ್ಷಿ ಗೋಡಂಬಿ ಮೇಲ್ಗಡೆ ಹಾಕೋಣ ಅಂತಂದು ಸ್ವಲ್ಪ ತುಪ್ಪನ ಒಂದು ಇದರಲ್ಲಿ ಹಾಕಿಟ್ಕೊಂಡೆ. ಆಮೇಲೆ ಗಸಗಸೆ ಪಾಯಸ ಕುಡಿಯೋದ್ರಿಂದ ಬಾಡಿಯಲ್ಲಿ ಶಕ್ತಿ ಬರುತ್ತೆ. ಅದರಲ್ಲಿ ದ್ರಾಕ್ಷಿ ಗೋಡಂಬಿ ಎಲ್ಲದೂ ಹಾಕಿರ್ತೀವಿ, ಶಕ್ತಿ ಬರುತ್ತೆ. ಇದರಿಂದ ನಿದ್ದೆನೂ ಚೆನ್ನಾಗಾಗುತ್ತೆ, ಕೈಕಾಲು ಉರಿ ಅವೆಲ್ಲ ತಂಪಾಗುತ್ತೆ. ಬಾಯಲ್ಲಿ ಹುಣ್ಣಿದ್ರೆ ಅದು ಎರಡೇ ದಿನದಲ್ಲಿ ವಾಸಿ ಆಗುತ್ತೆ. ಅನ್ನ ನೋಡಿದೆ, ಅನ್ನ ಇನ್ನೂ ಸ್ವಲ್ಪ ಕುದಿಬೇಕಾಗಿತ್ತು. ಅನ್ನ ಇನ್ನು ಕುದೀಲಿ ಅಂತಂದು ಬಾಯಿ ಮುಚ್ಚಿಟ್ಟೆ. ಆಮೇಲೆ ಗಸಗಸೆಗೆ ಅದೇ ದ್ರಾಕ್ಷಿ ಗೋಡಂಬಿ ಹಾಕೋಣ ಅಂತಂದು ಒಂದು ಬಟ್ಲದಲ್ಲಿ ತುಪ್ಪ ಹಾಕಿದೆ. ಅಷ್ಟರಲ್ಲೇ ಅನ್ನನೂ ಆಗಿತ್ತು. ಅನ್ನನ ನಾನು ಯಾವಾಗಲೂ ಹೇಗೆ ಚೆಕ್ ಮಾಡ್ತೀನಿ ಅಂದರೆ, ಒಂದು ಸ್ಪೂನ್ ಹಾಕಿ ಕ್ಲೀನಾಗಿ ಕೆಳಗಿನವರೆಗೂ ತೆಗ್ದು ನೋಡ್ತೀನಿ. ಅಲ್ಲಿವರೆಗೂ ನೀರಿರಲಿಲ್ಲ, ಒಂದೊಂದು ಅಗಳು ಮಡಿಕೆಗೆ ಅಂಟ್ಕೊಂಡಿತ್ತು ಅಂತ ಅಂದರೆ ಅನ್ನ ರೆಡಿಯಾಗಿದೆ ಅಂತಂದು. ಇಷ್ಟೆಲ್ಲ ಮಾಡಿ ಕ್ಲೀನಾಗಿ ಬಾಯಿ ಮುಚ್ಚಿಟ್ಟರೆ ಅನ್ನ ಅರಳುತ್ತೆ. ಆಮೇಲೆ ಅನ್ನ ಯಾವುದೇ ಕಾಲದಲ್ಲಿ ಮಾಡಿದರೂ ಮಡಿಕೆಯಲ್ಲಿ ಬಿಸಿ ಬಿಸಿಯಾಗೇ ಇರುತ್ತೆ. ಚಳಿಗಾಲದಾಗಲಿ, ಮಳೆಗಾಲದಾಗಲಿ, ಬೇಸಿಗೆಗಾಲದಾಗಲಿ. ಬೇಸಿಗೆಗಾಲದಲ್ಲಿ ನಾನು ಸ್ವಲ್ಪ ಮುಂಚೆನೇ ಮಾಡಿರ್ತೀನಿ. ಅಷ್ಟರಲ್ಲೇ ಗಸಗಸೆ ಪಾಯಸನೂ ಕುದೀತಾಯಿತ್ತು. ಗಸಗಸೆ ಪಾಯಸಕ್ಕೆ ಗೋಡಂಬಿ ದ್ರಾಕ್ಷಿ ಮೇಲೆ ಹಾಕೋಕ್ಕೆ ಅಂತಂದು ಬಾದಾಮಿ ಅಷ್ಟು ತುಪ್ಪದಲ್ಲಿ ಹಾಕಿ ಕರಿದು ಗಸಗಸೆ ಪಾಯಸಕ್ಕೆ ಹಾಕಿದೆ. ಈ ಗಸಗಸೆ ಪಾಯಸ ಇವತ್ತು ಯಾಕೆ ಮಾಡಿದೆ ಅಂತ ಅಂದರೆ, ನಮ್ಮ ಮನೆಯವ್ರು ನಿನ್ನೆ ರಾತ್ರಿ ನಿದ್ದೆ ನಂಗೆ ಬರಲೇ ಇಲ್ಲ, ನಿದ್ದೆನೇ ಮಾಡೋಕ್ಕಾಗಲಿಲ್ಲ, ಅಷ್ಟೊಂದು ಸೆಕೆ ಇತ್ತು.
ಅಂತ ಅಂದಿದ್ದಕ್ಕೆ ನಾನು ಇವತ್ತು ಗಸಗಸೆ ಪಾಯಸ ಮಾಡಿದೆ. ಇವತ್ತಾದರೂ ಚೆನ್ನಾಗಿ ನಿದ್ದೆ ಮಾಡಲಿ ಅಂತಂದು ಅದನ್ನು ಅಷ್ಟನ್ನು ಗಸಗಸೆ ಪಾಯಸಕ್ಕೆ ಹಾಕಿದರೆ ಗಸಗಸೆ ಪಾಯಸ ರೆಡಿ ಆಗುತ್ತೆ.